ಸಂಗೀತ ನಿರ್ದೇಶಕ ಎಆರ್ ರೆಹಮಾನ್ ಒಂದು ಹೊಸ ಕಾಂಟ್ರವರ್ಸಿ ಮಾಡ್ಕೊಂಡಿದ್ದಾರೆ. ಅವರ ಕಂಪ್ಲೇಂಟ್ ಏನು ಅಂದರೆ, ಅವರು ಮುಸ್ಲಿಂ. ಮುಸ್ಲಿಂ ಅನ್ನೋ ಕಾರಣಕ್ಕಾಗಿಯೇ ಹಿಂದಿ ಚಿತ್ರರಂಗ, ಅದರಲ್ಲೂ ಬಾಲಿವುಡ್ನಲ್ಲಿ ತಮಗೆ ಮ್ಯೂಸಿಕ್ ಡೈರೆಕ್ಷನ್ ಅವಕಾಶಗಳು ಸಿಗ್ತಾ ಇಲ್ಲ ಅನ್ನೋದು ಅವರ ಕಂಪ್ಲೇಂಟ್. ಅದು ಎಂಟು ವರ್ಷದಿಂದ ಅವರಿಗೆ ಮ್ಯೂಸಿಕ್ ಡೈರೆಕ್ಷನ್ ಚಾನ್ಸೇ ಕೊಟ್ಟಿಲ್ವಂತೆ. ಇದಕ್ಕೆಲ್ಲ ಕೋಮುವಾದ ಕಾರಣ ಅನ್ನೋ ಆರೋಪ ಮಾಡಿದ್ದಾರೆ ಎಆರ್ ರೆಹಮಾನ್. ಆದರೆ ವಾಸ್ತವ ಏನು ಗೊತ್ತಾ? ಎಆರ್ ರೆಹಮಾನ್ ಅವರು ಈಗ ದುಬಾರಿ ಆಗಿದ್ದಾರೆ. ದುಬಾರಿ ಎಷ್ಟು ಅಂದರೆ, ಒಂದು ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಷನ್ ಮಾಡೋದಕ್ಕೆ ಅವರು ತಗೊಳ್ಳೋದು ಹತ್ತು ಕೋಟಿ, ಅದು ಜಾಸ್ತಿನೂ ಆಗಬಹುದು. ಪ್ಲಸ್ ಅದರ ಜೊತೆಗೆ ಅವ್ರಿಗೆ ರಾಯಲ್ಟಿಯನ್ನು ಕೊಡಬೇಕು. ಅಂದರೆ ಹಾಡು ಹಿಟ್ ಆಗ್ತಾ ಆಗ್ತಾ ಹೋದಂತೆ ಬರುವ ಆದಾಯ ಇರುತ್ತಲ್ಲ, ಅದರಲ್ಲೂ ಅವ್ರಿಗೆ ರಾಯಲ್ಟಿ ಕೊಡ್ತಾ ಹೋಗಬೇಕು. ಅದು ಮೊದಲನೇ ಕಾರಣ. ಆದರೆ ಮ್ಯೂಸಿಕ್ ಡೈರೆಕ್ಷನ್ ವಿಷಯದಲ್ಲಿ ಎ ರೆಹಮಾನ್ ಅವೈಲಬಿಲಿಟಿ ಅಂದರೆ, ಈ ಎ ರೆಹಮಾನ್ ಅವರು ಹೇಳ್ಕೊಂಬಂದಿರೋ ಈ ಎಂಟು ಹತ್ತು ವರ್ಷದ ಕತೆ ಏನಿದೆ, ಈ ಎಂಟು ಹತ್ತು ವರ್ಷಗಳ ಮಧ್ಯೆ ಅವ್ರದ್ದು ಸ್ಲಮ್ ಡಾಗ್ ಮಿಲಿಯನೇರ್ ಅನ್ನೋ ಸಿನಿಮಾ ಬರುತ್ತೆ. ಆ ಸಿನಿಮಾ ಬಂದ ನಂತರ, ಅದಕ್ಕೆ ಆಸ್ಕರ್ ಸಿಕ್ಕ ನಂತರ ಎ ರೆಹಮಾನ್ ಯಾವ ರೇಂಜಿಗೆ ಹೋಗ್ತಾರೆ ಅಂದರೆ, ಅವರು ಸಿನಿಮಾ ಡೈರೆಕ್ಷನನ್ನು ಡೌನ್ ಮಾಡ್ತಾ ಬರ್ತಾರೆ. ಮ್ಯೂಸಿಕ್ ಕನ್ಸರ್ಟ್ಗಳಿಗೆ ಜಾಸ್ತಿ ಇಂಟ್ರೆಸ್ಟ್ ಕೊಡ್ತಾ ಹೋಗ್ತಾರೆ. ಒಂದು ಸಿನಿಮಾಗೆ ಮ್ಯೂಸಿಕ್ ಮಾಡಲಿಕ್ಕೆ ಕನಿಷ್ಠ ಮೂರರಿಂದ ನಾಲ್ಕು ತಿಂಗಳು ಬೇಕಾಗುತ್ತೆ. ಆ ಸಿನಿಮಾಗೆ ಅವರು ಕೂತ್ಕೋಬೇಕು. ಆದರೆ ಮ್ಯೂಸಿಕ್ ಕನ್ಸರ್ಟ್ ಅಂದರೆ ಹಾಗಲ್ಲ. ಅದು ಅವರೇ ಹಾಡಿರುವ ಅಥವಾ ಅವರೇ ನಿರ್ದೇಶನ ಮಾಡಿರುವ ಮ್ಯೂಸಿಕ್ಕಿಗೆ ವೇದಿಕೆ ಮೇಲೆ ಹಾಡೋದು. ಅದು ಸಿಂಪಲ್ಲಾಗಿ ಹೇಳಬೇಕಂದ್ರೆ ಅದು ಆರ್ಕೆಸ್ಟ್ರಾ. ಅದಕ್ಕೆ ಎ ರೆಹಮಾನ್ ಅವರೇ ಹೋದರೆ ಅಥವಾ ಎ ರೆಹಮಾನ್ ಅವರ ಟೀಮ್ ಹೋದರೆ ಆ ಒಂದು ಕನ್ಸರ್ಟ್ಗೆ, ಒಂದು ದಿನದ ಕನ್ಸರ್ಟ್ಗೆ ಸಿಗುವ ಹಣ ಒಂದರಿಂದ ಎರಡು ಕೋಟಿ ರೂಪಾಯಿ. ಒಂದು ದಿನ ಕಷ್ಟಪಟ್ಟರೆ ಸಾಕು, ಎರಡು ಕೋಟಿ ಸಿಗ್ತಾ ಇರೋವಾಗ ನಾಲ್ಕು ತಿಂಗಳು ಕಷ್ಟಪಟ್ಟು ಹತ್ತು ಕೋಟಿ ಪಡೆಯೋದು ಯಾಕೆ ಅನ್ನೋ ಆಲೋಚನೆಗೆ ಎ ಆರ್ ರೆಹಮಾನ್ ಬಂದ ನಂತರ ಸಿನಿಮಾಗಳನ್ನು ಡೌನ್ ಮಾಡ್ತಾ ಬಂದರು. ಅದೇ ಸಮಯಕ್ಕೆ ಹೊಸ ಹೊಸ ಸಂಗೀತ ನಿರ್ದೇಶಕರು ಮಾರ್ಕೆಟ್ನಲ್ಲಿ ಎಸ್ಟಾಬ್ಲಿಷ್ ಆಗ್ತಾ ಹೋದರು. ಮತ್ತೆ ಎ ಆರ್ ರೆಹಮಾನ್ ಅವರ ಮ್ಯೂಸಿಕ್ ಕನ್ಸರ್ಟ್ಗಳ ಸಂಖ್ಯೆ ಕಡಿಮೆ ಆಗ್ತಾ ಹೋದ ಹಾಗೆ ಅವ್ರಿಗೆ ಮತ್ತೆ ಸಿನಿಮಾ ಮಾಡಬೇಕು ಅನ್ನೋ ಆಸೆ ಶುರುವಾಗಿದೆ. ಆದರೆ ಆ ಗ್ಯಾಪಲ್ಲಿ ಹೊಸ ಹೊಸ ಡೈರೆಕ್ಟರ್ಗಳು ಯಾವ ಮಟ್ಟಿಗೆ ಸ್ಥಾನವನ್ನು ಆಕ್ಯುಪೈ ಮಾಡ್ಕೊಂಡಿದ್ದಾರೆ ಅಂದರೆ, ಎ ಆರ್ ರೆಹಮಾನ್ ಅವರೀಗ ಒಳಗಡೆ ಬರಲಿಕ್ಕೆ ಕಷ್ಟ ಆಗ್ತಾ ಇದೆ. ಹಾಗಂತ ಎ ಆರ್ ರೆಹಮಾನ್ ಅವರೇನು ಸುಮ್ಮನೆ ಕೂತಿಲ್ಲ. ವರ್ಷಕ್ಕೆ ನಾಲ್ಕೈದು ಸಿನಿಮಾಗಳಿಗೆ ಈಗಲೂ ಕೂಡ ಮ್ಯೂಸಿಕ್ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಆದರೆ ಎ ಆರ್ ರೆಹಮಾನ್ ಅವರು ತೊಂಬತ್ತರ ದಶಕದಲ್ಲಿ ಹಿಂದಿ ಸಿನಿಮಾಗಳಲ್ಲಿ ಕೆಲಸ ಮಾಡುವಾಗ ಯಾವುದೇ ಪೂರ್ವಾಗ್ರಹ, ಪಕ್ಷಪಾತ ಇರಲಿಲ್ಲ ಅಂತ ಹೇಳಿದಾರಲ್ಲ, that is wrong. ಹಾಗಂತ ಎ ಆರ್ ರೆಹಮಾನು ಪ್ರತಿಭೆ ಇಲ್ಲ, ಪ್ರತಿಭಾವಂತನೇ ಅಲ್ಲ ಅಂತ ಹೇಳೋಕ್ಕಾಗಲ್ಲ. ಎ ಆರ್ ರೆಹಮಾನ್ ಅವರ ಸಾಧನೆಗಳನ್ನು ಮಾತುಗಳಲ್ಲಿ ಹೇಳೋಕೆ ಆಗಲ್ಲ. ಅವರು ಪಡೆದಿರೋ ಪ್ರಶಸ್ತಿ ಪುರಸ್ಕಾರಗಳೇ ಅದನ್ನು ಡಿಸೈಡ್ ಮಾಡ್ತವೆ. ಭಾರತೀಯ ಚಿತ್ರರಂಗದಲ್ಲಿ ಡಬಲ್ ಆಸ್ಕರ್ ಪಡೆದಿರೋ ಏಕೈಕ ಸಂಗೀತ ನಿರ್ದೇಶಕ ಎ ಆರ್ ರೆಹಮಾನ್. ಆರು ನ್ಯಾಷನಲ್ ಅವಾರ್ಡು, ಆರು ತಮಿಳುನಾಡು ಸ್ಟೇಟ್ ಅವಾರ್ಡು, ಹದಿನೈದು ಹಿಂದಿ Film ಫೇರ್, ಎಂಟು ದಕ್ಷಿಣ ಭಾರತದ Film ಫೇರ್, ಎರಡು Grammy award, BAFTA award, Golden Globe award ಇವೆಲ್ಲವುಗಳ ಜೊತೆಗೆ ಅವ್ರಿಗೆ ಭಾರತೀಯ ನಾಗರಿಕರಿಗೆ ಕೊಡೋ ಅತ್ಯುನ್ನತ ಎರಡನೇ ಪುರಸ್ಕಾರ ಪದ್ಮಭೂಷಣ ಕೂಡ ಸಿಕ್ಕಿದೆ. ರೋಜಾ, ಬಾಂಬೆ, ದಿಲ್ಸೆ, ತಾಲ್, ಲಗಾನ್, ರಂಗೀಲಾ, ಜೀನ್ಸ್, ಗುರು, ಸ್ಲಮ್ ಡಾಗ್ ಮಿಲಿಯನೇರ್, ಜೋಧಾ ಅಕ್ಬರ್, ಸಾಥಿಯಾ, ಒಂದ ಎರಡ ಎ ಆರ್ ರೆಹಮಾನ್ ಅವರು ಸಂಗೀತ ನಿರ್ದೇಶನದಲ್ಲಿ ಅದ್ಭುತಗಳನ್ನೇ ಸೃಷ್ಟಿ ಮಾಡಿದ್ದಾರೆ. ಅವರು ಮೂಲತಃ ದಿಲೀಪ್ ಕುಮಾರ್. ತಮ್ಮ ತಾಯಿ ತಂದೆಯವರ ಸಂಕಷ್ಟ ನೋಡೋಕ್ಕಾಗದೇ ಇದ್ದಾಗ ಅವರು ಮುಸ್ಲಿಂ ಆಗಿ ಕನ್ವರ್ಟ್ ಆದ್ರಂತೆ. ಹಾಗೆ ನೋಡಿದ್ರೆ ಅವರು ಬೇಸಿಕಲಿ ಮುಸ್ಲಿಂ ಅಲ್ಲ, ಬೇಸಿಕಲಿ ಹಿಂದೂ, ಕನ್ವರ್ಟ್ ಆಗಿರೋ ಮುಸ್ಲಿಂ. ಆದರೆ ಪದೇ ಪದೇ ಅದ್ಯಾಕೆ ಕೋಮುವಾದ, ಮುಸ್ಲಿಂ ವಾದ ಅನ್ನೋದನ್ನು ಎಳ್ಕೊಂಬರ್ತಾರೋ ಗೊತ್ತಿಲ್ಲ.